ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಥಮ ಭಾಷೆ ಕನ್ನಡದ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆಯನ್ನು, ಅಂದರೆ ಮಿಡ್ ಟರ್ಮ್ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ನೋಡಿ, ಗರಿಷ್ಠ ಅಂಕಗಳು ನಲವತ್ತಿವೆ. ಟೈಮ್ ಒಂದು ಗಂಟೆ ಹದಿನೈದು ನಿಮಿಷ ಅಂತ ಕೊಟ್ಟಿದ್ದಾರೆ ಇವರು. ಒಂದು ಗಂಟೆ ನಲವತ್ತೈದು ನಿಮಿಷ ಆದರೂ ಕೊಡಬಹುದು. ಒಂದು ವರ್ಷದೊಳಗೆ ಕಳೇಬರಗಳಾಗಿ ಹರಕು ಚಿಂದಿಯಾಗುವವು. ಈ ವಾಕ್ಯದಲ್ಲಿ ಕಳೇಬರ ಪದದ ಪದದ ಅರ್ಥ. ಕಳೇಬರ ಅಂತಂದ್ರೇನು? ಮೃತದೇಹ. ನಿಮ್ಮ ಮೊದಲನೇ ಪಾಠದ ಕಠಿಣ ಶಬ್ದಾರ್ಥಗಳಲ್ಲಿ ಇದೆ ಇದು. ಕಳೇಬರ ಅಂತಂದರೆ ಮೃತದೇಹ. ಊರೂರು ಅಲೆದಿದ್ದಾಯಿತು. ಇಲ್ಲಿ ಊರೂರು ಪದವು ಈ ಸಂಧಿಗೆ ಉದಾಹರಣೆ. ನೋಡಿ, ಊರು ಪ್ಲಸ್ ಊರು, ಊರೂರು. ಊಕಾರ, ಮೊದಲನೇ ಊಕಾರ ಲೋಪ ಆಗ್ತದೆ, ಆದ ಕಾರಣ ಇದು ಲೋಪಸಂಧಿ. ಉತ್ತರ ಎ. ತಲಕಾಡಿನ ವೈಭವ. ಈ ಪದದಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆದಾಗ ಆಗುವ ರೂಪ. ನೋಡಿ, ಸ್ವರ ಮತ್ತು ವ್ಯಂಜನ ಮತ್ತು ಸ್ವರ. ತಲೆಕಾಡು ನೋಡಿ, ತ ಪ್ಲಸ್ ಆ ತ ಆಯಿತು, ಇದಲ್ಲ. ತ ಪ್ಲಸ್ ಅ, ಇಲ್ಲಿ ನೋಡಿ ತಲಕಾಡು, ಇಲ್ಲಿ ತಲ ಆಯಿತು, ಇದು ಅಲ್ಲ. ತ ಪ್ಲಸ್ ಅ, ಲ ಪ್ಲಸ್ ಅ, ತಲಕಾಡು, ಕ ಪ್ಲಸ್ ಆ, ಇಲ್ಲಿ ಹೀಗೆ ನೋಡ್ತಾ ಹೋಗ್ಬೇಕು ನೀವು. ತಲೆಕಾಡಿನ ವೈಭವ ನೋಡಿ, ಮೂರನೇದು ಸಿ ಸರಿಯಾಗಿದೆ. ತಲಕಾಡಿನ ವೈಭವ ಅನ್ನೋದು ಸಿ ಸರಿಯಾಗಿದೆ. ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಹೇಳಿದರು. ಈ ವಾಕ್ಯದಲ್ಲಿ ವಿಶ್ವೇಶ್ವರಯ್ಯ ನೋಡಿ, ವಿಶ್ವೇಶ್ವರಯ್ಯ ಎನ್ನುವುದು ಇಟ್ಟ ಹೆಸರು, ಆದ ಕಾರಣ ಇದಕ್ಕೇನಂತ ನಾವು ಅಂಕಿತ ನಾಮ, ಅಂಕಿತ ನಾಮ. ಮೊದಲೆರಡು ಪದಗಳಿಗಿರುವ ಸಂಬಂಧತೆ ಮೂರನೆಯ ಪದಕ್ಕೆ ಸರಿ ಸಂಬಂಧ ಹೊಂದುವ ಪದವನ್ನು ಬರೆಯಿರಿ. ನೋಡಿ, ಬಲದಿಂದ, ಇಂದ ಅನ್ನೋದು ತೃತೀಯ ವಿಭಕ್ತಿ, ಸಹಾಯಕ್ಕೆ ಕೆ ಅನ್ನೋದು ಏನು? ಚತುರ್ಥಿ ವಿಭಕ್ತಿ. ಕೆಗೆ ಅನ್ನೋದೆಲ್ಲ ಚತುರ್ಥಿ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಅಜ್ಜ ನೋಡಿ, ಜಕ್ ಜ ಬಂದಿದೆ, ಸಜಾತಿ ಸಂಯುಕ್ತಾಕ್ಷರ. ಇಲ್ಲಿ ಉಷ್ಣ ಅನ್ನೋದು ಶಕ್ಕೆ ಣ ಬಂದಿದೆ, ಆದ ಕಾರಣ ಇದು ವಿಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ. ಭಾರತದಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಎಂದಿದ್ದಾರೆ. ಉತ್ತರಗಳನ್ನು ಸುಲಭವಾಗಿ ನೀವು ಪುಸ್ತಕದಲ್ಲಿ ನಿಮ್ಮ ಪ್ರಶ್ನೋತ್ತರಗಳನ್ನು ನೋಡ್ಬೋದು. ನಾನು ಕೂಡ ಈಗಾಗಲೇ ಎಲ್ಲ ಪಾಠಗಳನ್ನು ಮಾಡಿದ್ದು, ಅವನ್ನು ಕೂಡ ಪ್ರಶ್ನೋತ್ತರಗಳನ್ನು ನೋಡ್ಬೋದು ನೀವು. ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆದಿದೆ? ರಹೀಮನು ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಬಹುಶಃ ಇಪ್ಪತ್ತು ವರ್ಷ ಅಂತ ಇರಬೇಕು, ನೋಡ್ಕೊಳ್ಳಿ.
ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು? ನಮ್ಮ ಸುತ್ತಲೂ ಇರುವ ಕಂದಕಗಳಾವುವು? ನೋಡಿ, ಇದು ಪದ್ಯದಿಂದ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸಾರ್ಥಕ ಪದ್ಯದ ಯಾವ ಅಂಶಗಳನ್ನು ನೀವು ಮೆಚ್ಚುವಿರಿ? ಕನ್ನಡದ ಕವಿಶ್ರೇಷ್ಠರ ಹಿರಿಮೆಯನ್ನು ಎಂ ಗೋವಿಂದ ಪೈ ಅವರು ಹೇಗೆ ವರ್ಣಿಸಿದ್ದಾರೆ? ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳಾವುವು? ಹಿರೇಮಲ್ಲೂರು ಈಶ್ವರನ್ ಅವರು ಯುರೇಕಾ ಎಂದು ಕೂಗಿದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಮತ್ತು ನೋಡಿ, ಕವಿ ಸಾಹಿತಿಗಳ ಕಾಲ, ಕೃತಿ ಮತ್ತು ಪ್ರಶಸ್ತಿಯನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ನೋಡಿ, ಯಾವಾಗಿದ್ರೂ ನೀವು ಸ್ಥಳ ನೆನಪಿಡಬೇಕು, ಕಾಲ, ಕೃತಿ ಮತ್ತು ಪ್ರಶಸ್ತಿ ಇಷ್ಟನ್ನು ನೆನಪಿಡಬೇಕು. ಯಾವುದೇ ಕವಿ ಲೇಖಕರದಾಯಿತು. ಇಲ್ಲಿ ಬಾಗಲೋಡಿ ದೇವರಾಯ ಮತ್ತು ಕುವೆಂಪು ಅವರದನ್ನು ಕೇಳಿದ್ದಾರೆ. ಇನ್ನು ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ. ನೀವು ಗಾದೆಯ ಮಹತ್ವ, ಎಲ್ಲ ಗಾದೆಗಳಿಗೂ ಒಂದೇ ಒಂದು ಇದಿರ್ತದೆ, ಆ ಗಾದೆಯ ಮಹತ್ವವನ್ನು ತಿಳ್ಕೊಬೇಕು. ತಿಳ್ಕೊಂಡು ಗಾದೆ ಅಂದರೆ ಏನು, ಅದರದ್ದು ಏನು ಮಹತ್ವ ಅನ್ನೋದು ಆಮೇಲೆ ಎಲ್ಲ ಆಯಾ ಗಾದೆಗೆ ತಕ್ಕಂತೆ ವಿಸ್ತರಣೆಯನ್ನು ಬರೀಬೇಕು. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳನ್ನು ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಕಣ್ಣು ಬೇರೆ ನೋಟ ಒಂದು, ಸುತ್ತಣ ಲೋಕವೆಲ್ಲ ಮಲಗಿಕೊಂಡಿದೆ. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಉಪ್ಪಿಗಿಂತಲೂ ಕಂಡಿಹನು ಹದನು, ಈ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಡಿ ವಿ ಜಿ ಅವರಿಗೂ ಅವರ ಶ್ರೀಮತಿಯವರಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಕುವೆಂಪು ಪ್ರೌಢಶಾಲೆ ತೀರ್ಥಹಳ್ಳಿಯಲ್ಲಿ ಓದುತ್ತಿರುವ ಸಾನ್ವಿತಾ ಎಂದು ಭಾವಿಸಿಕೊಂಡು ನಿಮ್ಮ ಅಕ್ಕನ ಮದುವೆಗೆ ಹೋಗಲು ಮೂರು ದಿನ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೊಂದು ಪತ್ರ ಬರೆಯಿರಿ. ಇದೇ ರೀತಿ ಎಲ್ಲ ವಿಷಯಗಳ ಪತ್ರಿಕೆಗಳನ್ನು ನೋಡೋಣ. ಕೆಲವು ಪತ್ರಿಕೆಗಳನ್ನು ಉತ್ತರ ಸಹಿತ, ಸಂಪೂರ್ಣ ಉತ್ತರ ಸಹಿತ ಕೂಡ ನಾನು ಚಾನೆಲ್ನಲ್ಲಿ ಹಾಕ್ತಾ ಇದ್ದೀನಿ. ಅವನ್ನು ನೋಡಿ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.